ಕೈ ಮಾಡ್ರಿ ಇಲ್ಲಿ. ಚಾಲು ಐತಿ, ಲೈವ್ ಚಾಲು ಆಗೈತಿ. ಹಾಂ.
ನಾವು ಮಂಗಳೂರಲ್ಲಿ ಇದ್ದೀವಿ, ಜಳಕ ಮಾಡತ್ತೀವಿ. ಇದು ಎಷ್ಟೊತ್ತು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರನೇ ಕೊಡದಾಗಿದ್ದೀವಿ ಈಗ.
ಹಾಯ್ ಮಾಡಿಸ್ರಿ, ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ. ಏನು ಸ್ವಾಮಿಗಳು ಬರಾಕತ್ತಿಲ್ಲಲ್ಲ? ಏ ಏ ಸ್ವಾಮಿಗಳು ನೋಡ್ರಿ, ಇಲ್ಲ ಇಲ್ಲ ಇಲ್ರಿ. ಯಾರಂದ್ರ? ಯಾರಂದ್ರ? ಅಲ್ಲ, ಅಲ್ಲಿ ಯಾರಂದ್ರ ಯಾರು? ಹಾಂ, ಎಲ್ಲಾರು ಅಲ್ಲೇ ಕೂಡ್ಬಿಡ್ರಿ. ಎಲ್ಲಾರು ಅಲ್ಲೇ ಕೂಡ್ಬಿಡ್ರಿ. ಎಲ್ಲರೂ ಕೈ ಮಾಡ್ರಿ. ಹಾಯ್ ಶಿವ್, ಎಲ್ಲರೂ ಬರಲಿ, ಅಲ್ಲಿ ವೇಟ್ ಮಾಡ್ರಿ ಎಲ್ಲರೂ. ಅವರು ಅವರು ತೆಗಿದ್ರಗಪ್ಪ, ತೆಗಿದ್ರಗಪ್ಪ ಅವ್ರದ್ದು. ಲೈವ್ ಚಾಲೂ ಆಗೈತಿ, ಬೇಗ ಬೇಗ ಬನ್ನಿ. ಆಗ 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 ಹೆಂಗೆ ಜಿಗದು ಸ್ವಾಮಿ ಅದ. ಏನಾರು ಮಾತಾಡ್ರಿ ಸ್ವಾಮಿಗಳು. ಏ ಪತ್ತಾರ ಸ್ವಾಮಿ, ಏ ಪತ್ತಾರ ಸ್ವಾಮಿ ಅಂತ ಕೈ ಮಾಡತ್ತಾರ. ಪತ್ತಾರ ಸ್ವಾಮಿ ಕೈ ಮಾಡತ್ತಾರ, ಬರಲಿ. ಮಂಜುನಾಥ ದೇವಸ್ಥಾನ, ಕದ್ರಿ ಮಂಜುನಾಥ, ಮಂಗಳೂರು ಕದ್ರಿ ಮಂಜುನಾಥ ದೇವಸ್ಥಾನದಲ್ಲಿ. ಹಾಂ.
ಒಂದು ಗ್ರೂಪ್ ಮಾಡ್ಯಾರ ನೋಡ್ರಿ, ಅದೊಂದು
ಕದ್ರಿ ಮಂಜುನಾಥ ದೇವಸ್ಥಾನ ಇಲ್ಲಿ ಮಂಗಳೂರಲ್ಲಿ ನೋಡಿ. ಇದು ಮಂಜುನಾಥ ದೇವಸ್ಥಾನ. ಮತ್ತು ಲೈವ್ ಆಮೇಲೆ ತೋರಿಸ್ತೀನಿ. ಇದು ಸ್ನಾನ ಮಾಡೋದು, ಸ್ನಾನ ಮಾಡೋದು. ಇದನ್ನು ಏಳ್ಕೊಂಡಲ್ಲಿ ಸ್ನಾನ ಮಾಡಿ ಬರಬೇಕು. ಸ್ನಾನ ಮಾಡಿ ಇಲ್ಲಿ ಬಂದು ಎಲ್ಲಿ ಕಾಣಿಸ್ತಿದೆಯಲ್ಲ ದೇವಸ್ಥಾನ, ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿರೋ ದೇವಸ್ಥಾನದಲ್ಲಿ ಹೋಗಿ ದರ್ಶನ ಪಡೆದು ತಂದೆ ಮಂಜುನಾಥಂದ ಆಶೀರ್ವಾದ ತಗೊಳ್ಳಬೇಕು. ಪಡೆದುಕೊಂಡು ಮುಂದೆ ಶಬರಿಮಲೆ ಯಾತ್ರೆ ಹೋಗ್ತಾ ಇದ್ದೀವಿ. ಸ್ವಾಮಿಯೇ ಸ್ವಾಮಿಯೇ ಶರಣಮಯ್ಯಪ್ಪ. ನೋಡಿ.